Gurulingappa Dundappa Angadi, Vijayapura ಜಿಲ್ಲೆಯ ರೈತ ಮೋರ್ಚಾ ಜಿಲ್ಲಾ ಅಧ್ಯಕ್ಷ ಮತ್ತು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಜೊತೆ ಭಾರತೀಯ ಜನತಾ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಾಜಶೇಖರ್ ಡೊಳ್ಳಿ ಅವರು ವಕೀಲರು, ಅವರು ಕೂಡ ಇವತ್ತು ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾದ್ದಾರೆ. ಜೊತೆಗೆ ಇನ್ನೊಬ್ಬರು ಉಪಾಧ್ಯಕ್ಷರು DG Biradar ಅವರು ಕೂಡ ವಕೀಲರು, ಈ ಪತ್ರಿಕಾಗೋಷ್ಠಿಯಲ್ಲಿ ಅವರು ಭಾಗಿಯಾಗಿದ್ದಾರೆ. ಇವತ್ತು ವಿಶೇಷವಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ, ವಿಷಯ ಸ್ವಲ್ಪ ಇದೆ, ಅಷ್ಟೇ ಗಂಭೀರವಾಗಿದೆ. ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಕುಡಿಯುವ ನೀರಿಗಾಗಿ ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಾಗ ಸಾಕಷ್ಟು ಈ ಬಹುಹಳ್ಳಿ ಕುಡಿಯುವ ನೀರು ಯೋಜನೆಗಳನ್ನು ಜಾರಿಗೆ ತಂದು ಕಾರ್ಯಗತ ಮಾಡಿದ್ದಾರೆ. ಮಲ್ಟಿ ವಿಲೇಜ್ ಸ್ಕೀಮ್ಸ್ ಅಂತ ಕರೀತಾರೆ. ಆ ಸ್ಕೀಮ್ಗಳು ಬಹಳ ವರ್ಷಗಳಿಂದ ಈ ಹಳ್ಳಿಗಳಲ್ಲಿ ಕೆಲಸ ಮಾಡ್ತಾವೆ. ಅಂದರೆ ರೈತರಿಗೆ ಮತ್ತು ರೈತ ಕಾರ್ಮಿಕರಿಗೆ ಕುಡಿಲಿಕ್ಕೆ ನೀರು, ಶುದ್ಧವಾದ ನೀರು ಕುಡಿಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಈ ಯೋಜನೆ ಪ್ರಾರಂಭ ಆಗ್ಯದ. ಆದರೆ ಇವತ್ತಿನ ದಿನ ಪರಿಸ್ಥಿತಿಯನ್ನು ನಾವು ನೋಡಿದಾಗ ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಮಹತ್ವಾಕಾಂಕ್ಷಿ ಬಹುಹಳ್ಳಿ ಕುಡಿಯುವ ಯೋಜನೆ ವಿಜಯಪುರ ಜಿಲ್ಲೆಯ 40ಕ್ಕೂ ಹೆಚ್ಚು ಯೋಜನೆಗಳು ಇಲ್ಲದಾವ. ಈ ಯೋಜನೆ ಯಶಸ್ವಿಗೊಳ್ಳಲು ನಿಯೋಜನೆ ನಿರ್ವಹಿಸಲು ಗುತ್ತಿಗೆದಾರರ ಆರ್ಥಿಕ ತೊಂದರೆ ಅನುಭವಿಸಕತ್ಯಾರ. ಯಾಕಂದರೆ ಯೋಜನೆ ಯಶಸ್ವಿಗೊಳಿಸಲು ನಿಯೋಜನೆಗೊಂಡ ಗುತ್ತಿಗೆದಾರರಿಗೆ ಸರ್ಕಾರ ಸಕಾಲದಲ್ಲಿ ಪಾವತಿ ಮಾಡದ ಹಿನ್ನೆಲೆಯಲ್ಲಿ, ಬಿಲ್ಲನ್ನು ಪಾವತಿ ಮಾಡದ ಹಿನ್ನೆಲೆಯಲ್ಲಿ ಗುತ್ತಿಗೆದಾರರು ತೊಂದರೆಯಿಂದಾಗಿ ಯೋಜನೆಯ ಕಾರ್ಯಾಚರಣೆ ಮತ್ತು ನಿರ್ವಹಣೆಯನ್ನು ಅಕ್ಟೋಬರ್ 4, 2024 ನಿಲ್ಲಿಸಿಬಿಟ್ರು ಅವರು. ಇವತ್ತು ಇಡೀ ಜಿಲ್ಲೆಯಲ್ಲಿ ಈ ಮಲ್ಟಿ ವಿಲೇಜ್ ಸ್ಕೀಮ್ ಅಂತಕ್ಕಂಥ ಯೋಜನೆಗಳು ಗುತ್ತಿಗೆದಾರರಿಗೆ ಬಿಲ್ ಪಾವತಿ ಆಗದ ಕಾರಣ ಎಲ್ಲ ಸ್ಕೀಮ್ಗಳನ್ನು ಅವ್ರು ಬಂದ್ ಮಾಡಿದ್ದಾರೆ. ಆ ಸ್ಕೀಮ್ನಲ್ಲಿ ಇವತ್ತು ಬಿಜಾಪುರದಲ್ಲಿ 40 ಸ್ಕೀಮ್ಗಳು ಕೆಲಸ ಮಾಡ್ತಾವ. ಅದರಲ್ಲಿ ಸುಮಾರು 800ರಿಂದ 1000 ಕಾರ್ಮಿಕರು ಕೂಡ ಅಲ್ಲಿ ಕೆಲಸ ಮಾಡ್ತಾರೆ. ಪ್ರತಿ ಸ್ಕೀಮ್ನಲ್ಲಿ ಕಳೆದ 18 ತಿಂಗಳಿಂದ ಗುತ್ತಿಗೆದಾರರಿಗೆ ಸರ್ಕಾರ ಬಿಲ್ ಪಾವತಿಸಿಲ್ಲ. ಆದರೂ ಗುತ್ತಿಗೆದಾರರು ತಮ್ಮ ಕೈಯಿಂದ ನಿಯೋಜಿತ ಕಾರ್ಮಿಕರಿಗೆ ವೇತನ ನೀಡುತ್ತಾ ಬಂದಿರುತ್ತಾರೆ. ಅಲ್ಲದೆ ನೀರಿನ ಸಮರ್ಪಕ ನಿರ್ವಹಣೆ, ನೀರು ಶುದ್ಧೀಕರಣಕ್ಕೆ ಅವಶ್ಯವಿರುವ ಅಲಂ, ಬ್ಲೀಚಿಂಗ್ ಪೌಡರ್, ಕ್ಲೋರಿನ್ ಸಹ ಸ್ವಂತ ಖರ್ಚಿನಿಂದ ಇಲ್ಲಿವರೆಗೆ ಮಾಡುತ್ತಲಿದ್ದಾರೆ. ಈ ಕುರಿತು ಸಂಬಂಧಪಟ್ಟ ಇಲಾಖಾಧಿಕಾರಿಗಳಿಗೆ ಹಾಗೂ ಮುಖ್ಯಸ್ಥರಿಗೆ ಮೇಲಿಂದ ಮೇಲೆ ಅನೇಕ ಬಾರಿ ಪತ್ರ ಮುಖೇನ ಮತ್ತು ಮುಖತ್ ವಿನಂತಿಸಿದರೂ ಪ್ರಯೋಜನವಾಗಿಲ್ಲ.
ಸರ್ಕಾರ ಮತ್ತು ಸಂಬಂಧಿತ ಇಲಾಖೆ ಅಧಿಕಾರಿಗಳ ಈ ಧೋರಣೆಯನ್ನು ವಿರೋಧಿಸಿ ಎಲ್ಲ 40 ಬಹುಹಳ್ಳಿ ಕುಡಿಯುವ ಯೋಜನೆ ಗುತ್ತಿಗೆ ಪಡೆದ ಗುತ್ತಿಗೆದಾರರು ಕೆಲಸ ಸ್ಥಗಿತಗೊಳಿಸುವ ಹಿನ್ನೆಲೆಯಲ್ಲಿ ಕುಡಿಯುವ ನೀರು ಸರಬರಾಜು ಆಗದೆ ಯೋಜನೆ ಅವಲಂಬಿತ ಹಳ್ಳಿಗಳಲ್ಲಿ ನೀರಿನ ಹಾಹಾಕಾರ ಉಂಟಾಗಿದೆ. ಮಾನ್ಯ ರಾಜ್ಯ ಸರ್ಕಾರ ಕೂಡಲೇ ಇತ್ತ ಗಮನ ಹರಿಸಿ ಸಮಸ್ಯೆ ನಿವಾರಣೆಗೆ ಪ್ರಯತ್ನಿಸಬೇಕೆಂದು ಆಗ್ರಹಿಸುತ್ತೇನೆ. ಈ ಯೋಜನೆ ವಿಜಯಪುರ ಜಿಲ್ಲೆಗೆ ಮಾತ್ರ ಸೀಮಿತವಾಗಿಲ್ಲ. ಈ ಯೋಜನೆ ಇಡೀ ರಾಜ್ಯದಲ್ಲಿ ಕೂಡ ಈ ಯೋಜನೆಗಳು ಚಾಲನೆಯಲ್ಲಿದ್ದಾವೆ. ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಕುಡಿಯುವ ನೀರಿನ ಯೋಜನೆಗೆ ಗುತ್ತಿಗೆದಾರರು ಏನು ಬಂದ್ ಮಾಡಿದಾರೆ, ಹಿಂಗೆ ಮುಂದಿನ ದಿನಮಾನದಲ್ಲಿ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈ ಸ್ಕೀಮ್ ಬಂದ್ ಮಾಡ್ತಾರೆ. ರಾಜ್ಯದಲ್ಲಿ ನೀರಿನ ಹಾಹಾಕಾರ ಉಂಟಾಗ್ತೈತಿ. ನೀರು ಜೀವಜಲ, ಪ್ರತಿ ಜೀವಿಗೂ ನೀರಿನ ಅವಶ್ಯಕತೆ ಇದೆ. ನೀರು ಪೂರೈಕೆ ಆದ್ಯತೆ ಆಗಬೇಕು. ಒಂದು ವೇಳೆ ರಾಜ್ಯ ಸರ್ಕಾರ ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವಲ್ಲಿ ನಿರಾಸಕ್ತಿ ವಹಿಸಿದರೆ ಜನರು ತಕ್ಕ ಶಾಸ್ತಿ ಮಾಡಲಿದ್ದಾರೆ. ಸರ್ಕಾರಕ್ಕೆ ಈ ಸಮಸ್ಯೆ ಪರಿಹರಿಸುವ ಮನಸ್ಸಿಲ್ಲದಿದ್ದರೆ ಸಂಪುಟವನ್ನು ವಿಸರ್ಜಿಸಿ ರಾಷ್ಟ್ರಪತಿ ಆಳ್ವಿಕೆಗೆ ದಾರಿ ಮಾಡಿಕೊಡಬೇಕೆಂದು ತಮ್ಮ ಮೂಲಕ ವಿನಂತಿ ಮಾಡ್ಕೋತಾ ಇದ್ದೀನಿ. DC ಅವರು ಕೂಡ ನಾನು ಪತ್ರ ಬರೆದಿದ್ದೀನಿ, ಅದನ್ನು ಕೂಡ ಮುಟ್ಸಕ್ಕಂಥ ಪ್ರಯತ್ನ ಮಾಡ್ತೀನಿ. ಈ ಸರ್ಕಾರ ಯಾವುದೇ ಇರಲಿ, ಬಹಳ ವರ್ಷಗಳಿಂದ ನೋಡ್ತೀವಿ ನಾವು, ಈ ಕುಡಿಯೋ ನೀರಿಗಾಗಿ ಆ ಸಂಬಂಧಪಟ್ಟ ಹೆಡ್ನಲ್ಲಿ ಹಣ ಯಾವಾಗಲೂ ರಿಸರ್ವ್ ಇರ್ತೈತಿ. ಆದರೆ ದುರ್ದೈವ ಇವತ್ತು ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಪರಿಸ್ಥಿತಿ ಎಲ್ಲಿಗೆ ಬಂದದಂದ್ರೆ ಕುಡಿಯೋ ನೀರು ಕೂಡ ಅವ್ರಿಗೆ ಕೊಡ್ಲಿಕ್ಕೆ ಆಗದಂಥ ಒಂದು ಹೀನಾಯ ಪರಿಸ್ಥಿತಿಗೆ ಬಂದ್ಬಿಟ್ಟಾರೆ. ಇವತ್ತು ಬಿಜಾಪುರ ಜಿಲ್ಲೆ ಇರ್ಬೋದು, ರಾಜ್ಯದಲ್ಲಿ ಇವತ್ತು ಯಾವ ಇಲಾಖೆಗಳು ಕೂಡ ಹಣ ಇಲ್ಲ. ಇದು ಕುಡಿಯೋ ನೀರಿಗೆ ಕೂಡ ಹಣ ಕೊಡೋಕ್ಕಾಗೋದಿಲ್ಲ ಅಂದ್ರೆ ನೀವು ಯಾಕೆ ಇರ್ಬೇಕಂತಕ್ಕಂಥ ಪ್ರಶ್ನೆಯನ್ನು ತಮ್ಮ ಮುಖ ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಹಿಂಗೆ ಆದ್ರೆ ಈ ಕುಡಿಯೋ ನೀರಿನ ಯೋಜನೆಗೆ ಒಂದು ಭಾಗ ಆದ್ರೆ ಮುಂದೆ ಈ ಸರ್ಕಾರಿ ನೌಕರರ ಹಣನೂ ಕೂಡ ಅವರ ವೇತನ ಕೂಡ ಬಂದಾಗುವಂಥ ಪರಿಸ್ಥಿತಿಯೊಳಗೆ ಸರ್ಕಾರ ಬಂದೈತಿ. ಈಗ ಉದಾಹರಣೆ ನಾವು ಈ ಬ್ಯಾಳೆ ವಿಷಯ ನಾನು ಹೋಗೋಕ್ಕಾಗೋದಿಲ್ಲ, ಯಾಕಂದ್ರೆ ಸರ್ಕಾರ ಮುಂದೆ ನಾವು ಇವತ್ತು ಸಾವಿರ ಪ್ರಶ್ನೆಗಳನ್ನು ಕೇಳುವಟ್ಟು ಪ್ರಶ್ನೆಗಳು ಇವತ್ತು ಸರ್ಕಾರ ಮುಂದೆ ಅದ ನಮಗೆ. ಆದರೆ ಇವತ್ತು ಮುಖ್ಯವಾದದ್ದು ನೀರಿರುವುದರಿಂದ ನಾವು ನೀರಿಗೆ ನಾನು ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದೀನಿ. ಈಗ ಉದಾಹರಣೆ ಎಕ್ಸಾಂಪಲ್, ಈಗ ಸರ್ಕಾರ ರೈತರ ಜಮೀನು ಮುಳುಗಡೆ ಆದಂಥ ರೈತರಿಗೆ ಸರ್ಕಾರ ಪರಿಹಾರ ಕೊಡಬೇಕು. ಇವತ್ತು ಸಾಕಷ್ಟು ಕೋರ್ಟ್ನಲ್ಲಿ ಸರ್ಕಾರಕ್ಕೆ ಚೀಮಾರಿ ಹಾಕತ್ತೈತಿ, ನೀವು ಅವ್ರ ರೈತರಿಗೆ ಪರಿಹಾರ ಕೊಡ್ರಿ ಅಂತ. ಆದ್ರೆ ಏನಾಗೈತೆ ಅಂದ್ರೆ ಅವ್ರಿಗೆ 10% ಕೊಡ್ತಂತಕ್ಕಂಥ ಒಂದು ಚರ್ಚೆ ಸರ್ಕಾರದಿಂದ ರೈತರಿಗೆ ಬರಕೈತೆ. ಅಂದ್ರೆ ಯಾವ ಮಟ್ಟಕ್ಕೆ ಸರ್ಕಾರ ಹೋಗ್ಯದ ಅಂದ್ರೆ ಪೂರಾ ಸರ್ಕಾರ ಆರ್ಥಿಕ ದಿವಾಳಿ ಅಂತ ಹೊರಟ್ಬಿಟ್ಟದ. ಅದಕ್ಕೆ ಇದೇ ರೀತಿ ಆದ್ರೆ ಈ ಸರ್ಕಾರ ಮುಂದಿನ ದಿನಮಾನದಲ್ಲಿ ಸಾಮಾನ್ಯ ಜನರು ಬದುಕಲಾರಂಥ ಪರಿಸ್ಥಿತಿ ಬರ್ತೈತಿ. ಅದಕ್ಕೆ ದಯಮಾಡಿ ಇವತ್ತು ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಇಲ್ಲ ಅಂದ್ರೆ ಇವತ್ತು ರಾಷ್ಟ್ರಪತಿಯವರು ಕೂಡ ಈ ರಾಜ್ಯ ಸರ್ಕಾರದ ಒಂದು ವಿಚಾರದಲ್ಲಿ ಎಂಟ್ರಿಯಾಗಿ ಇವತ್ತು ಇದನ್ನು ಸರ್ಕಾರವನ್ನು ಬರ್ಖಾಸ್ತು ಮಾಡಿ ರಾಷ್ಟ್ರಪತಿ ಆಳ್ವಿಕೆ ಹೇರ್ತಕ್ಕಂಥ ಈ ಒತ್ತಾಯವನ್ನು ಕೂಡ ತಮ್ಮ ಮೂಲಕ ನಾನು ಮಾಡಕ್ಕೆ ಇಚ್ಛೆ ಪಡ್ತೀನಿ.
ಮಾಡ್ತಾರಲ್ಲ ಗೊತ್ತಾಗ್ಲಿಲ್ಲ. ಅದು ಇದು ಬಟ್ Bijapur ಸೀಮಿತ ಅಲ್ಲ, ಮುಂದೂ ಕೂಡ ರಾಜ್ಯದಾಗಿದ್ದ ನೀರಿನ ಹಾಹಾಕಾರ ಆಗ್ತೈತಿ, ಅಕ್ಷಮ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಆಗುವಂಥ ಪರಿಸ್ಥಿತಿ ಬರ್ತೈತೆ ಅಂತಕ್ಕಂಥದ್ದನ್ನು ನಾನು ನೆನಪಿಸಕ್ಕೆ ಇಚ್ಛೆ ಮಾಡ್ತಾರೆ ಸರ್ಕಾರ.
ಈ ಯೋಜನೆಗಳೆಲ್ಲ ಪೂರ್ಣ ಆಗ್ಯಾವಲ್ರಿ ಅವು?
ಯೋಜನೆಗಳು ಸಾಕಷ್ಟು ಹಳೆಯ ಯೋಜನೆಗಳು ಪೂರ್ಣ ಆಗಿದಾವ್ರು, ಹ್ಯಾಂಡೋವರ್ ಆಗ್ಯಾವ ಸರ್.
ಹ್ಯಾಂಡ್ ಓವರ್ ಕೊಟ್ಟಿಲ್ಲ ಅವು?
ಈಗ 10-15 ವರ್ಷದಿಂದ ಆಪರೇಟ್ ಅದಾವ ಈಗ.
ಈಗ ಅವ್ರು ಪಂಚಾಯತನ್ ಮಾಡಲ್ಲ ಅಂದ್ರೆ ಇದು
ಇಲ್ಲಿ ಸರ್ ಟೆಂಡರ್ ಆಗ್ತೈತೆ ಸರ್, ಇದು 5 ವರ್ಷಕ್ಕೊಮ್ಮೆ ಟೆಂಡರ್ ಆಗ್ತೈತಿ. ಒಬ್ಬ ಕಾಂಟ್ರಾಕ್ಟರ್ ಟೆಂಡರ್ 5 ವರ್ಷ ಕೊಡ್ತಾರೆ ಟೆಂಡರ್ ಅವರು. 5 ವರ್ಷವರೆಗೆ ಅವ O&M ಅಂತಾರೆ. O&M ಅಂದ್ರೆ ಆಪರೇಷನ್ ಆ್ಯಂಡ್ ಮೇಂಟೆನೆನ್ಸ್. ಆ ಕಾಂಟ್ರಾಕ್ಟರ್ 5 ವರ್ಷ ಟೆಂಡರ್ ಆಗಿರ್ತೈತಿ. 5 ವರ್ಷದಿಂದನೂ ಕೂಡ ಅವ್ರಿಗೆ ಮಾಡ್ತಾ ಬಂದಿರ್ತಾರೆ. 2 ವರ್ಷ 3 ವರ್ಷ ಆಗಿರ್ಬೋದು, ಕೆಲವೊಬ್ಬರಿಗೆ 4 ವರ್ಷ ಆಗಿರ್ಬೋದು. ಹೀಗೆ ಅವರಿಗೆ ಇಲ್ಲಿವರೆಗೆ 18 ತಿಂಗಳು ಅವರಿಗೆ ಸರ್ಕಾರದಿಂದ ಬಿಲ್ ಆಗಿಲ್ಲ. ಮತ್ತು ಅವ್ರ ಏನು ಮಾಡ್ಬೇಕು? ಸುಮಾರು ನನಗೆ ಅನ್ಸ್ಬಿಡಿಗೆ ವಿಜಯಪುರದಲ್ಲಿ ಒಂದು 35 ಕೋಟಿ ತನಕ ಅವರು ಪೇಮೆಂಟ್ ಮಾಡೋದಿರ್ಬೋದು. ಹಿಂಗೆ ರಾಜ್ಯದಲ್ಲಿ ತೆಗೆದ್ರೆ ದೊಡ್ಡ ಅನ್ಬಾರ್ದು.
O&M ಅವರೇ ಮಾಡ್ಬೇಕಂತ ಐತಲ್ರಿ ಅದು.
O&M ಅವ್ರು ಮಾಡಂಗಿಲ್ಲ ಸರ್, ಟೆಂಡರ್ ಕರೀತಾರೆ ಸರ್ ಇದು.
ಅಂದ್ರೆ ಪ್ರತಿ ಪಂಚಾಯತ್ಗೇನ ಅದು MS scheme ಇರ್ತದಲ್ಲ, ಆ ಹಳ್ಳಿ ಒಳಗೆ ಒಂದು ಬಳಕೆದಾರ ಸಂಘ ಮಾಡಿರ್ತಾರೆ.
ಹಾಂ ರೀ, ಹೌದು ರೀ.
ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಅವರೇ ಮಾಡ್ಬೇಕು ಮೇಂಟೈನ್.
ಇಲ್ಲ, ಆ ಥರ ಇಲ್ಲ ಸರ್ ಇಲ್ಲಿವರೆಗೆ. ಈಗ ಏನದ ಅಂದ್ರೆ ಅಲ್ಲಿ ಪಂಚಾಯತಿಯಲ್ಲಿ ವಾಟರ್ ಮನ್ ಇರ್ತಾನೆ ಅವ, ಅದನ್ನು ಅಲ್ಲಿ ಲೋಕಲ್ ನೀರು ಬಿಡ್ತಕ್ಕಂಥ ಕೆಲಸ ಮಾಡ್ತಾನೆ. ಆದರೆ ಇವು ಮಲ್ಟಿ ವಿಲೇಜ್ ಸ್ಕೀಮ್ದಿಂದ ಭಾಳಷ್ಟು ಕಡೆಗಳಲ್ಲಿ ನೀರಿನ ಟ್ಯಾಂಕ್, ಸ್ಟೋರೇಜ್ ಟ್ಯಾಂಕ್ ಇರ್ತಾವೆ. ಆ ಸ್ಟೋರೇಜ್ ಟ್ಯಾಂಕಿಗೆ ಕೊಡ್ತಕ್ಕಂಥ ಜವಾಬ್ದಾರಿ ಮಲ್ಟಿ ವಿಲೇಜ್ ಸ್ಕೀಮ್ ಕಾಂಟ್ರಾಕ್ಟರ್ದು. ಆ ಸ್ಟೋರೇಜ್ ಟ್ಯಾಂಕಿಗೆ ಹೋದ ತಕ್ಷಣ ಆ ನೀರನ್ನು ಅವರು ತಮ್ಮ ಹಳ್ಳಿಗಳಲ್ಲಿ, ತಮ್ಮ ಪಂಚಾಯತ್ ಬರ್ತಕ್ಕಂಥ 2-3 ಹಳ್ಳಿಗಳಲ್ಲಿ ಆ ವ್ಯವಸ್ಥೆಯನ್ನು ಅವ್ರು ಮಾಡ್ಕೋತಾರೆ. ಆದರೆ ಟೋಟಲಿ ಟೆಂಡರ್ ಆಗಿರ್ತದೆ, 5 ವರ್ಷ ಟೆಂಡರ್, 5 ವರ್ಷ ಅವ್ರಿಗೆ ಒಮ್ಮೆ ಟೆಂಡರ್ ಸಿಕ್ತಂದ್ರೆ. ಆದ್ರೆ 18 ತಿಂಗಳಿಂದ ಅವರು ಸಾಲ ಮಾಡಿ ಏನೋ ಮಾಡಿ ಇಲ್ಲಿವರೆಗೆ ನಡೆಸ್ಯಾರ ಅವರು. ಈಗ ಅವ್ರ ಕೈಯಾಗ ಎಲ್ಲಿ ರೊಕ್ಕ ಸಿಗಲಾರಂತ ಪರಿಸ್ಥಿತಿಗೆ ಬಂದ್ಬಿಟ್ಟಾರೆ ಇವತ್ತು. ಮತ್ತು ಇದರಿಂದ 800 ಇವ್ರ ಕಾರ್ಮಿಕರಿಗೆ ವೇತನ ಕೊಡ್ಲಾಕ ಪರಿಸ್ಥಿತಿ ಬಂದ್ಬಿಟ್ಟಾರೆ. ಮತ್ತು ಕಾರ್ಮಿಕರಿಗೆ ವೇತನ ಕೊಡ್ಲಿಕ್ಕೆ ಅಂದ್ರೆ 800ರಿಂದ 1000 ಜನ ಕೆಲಸ ಮಾಡ್ತಾರೆ ಬಿಜಾಪುರ ಜಿಲ್ಲೆ ಒಳಗನ. ಆ ಕುಟುಂಬಗಳಿಗೆ ಕೂಡ ಈ ಮುಂದಿನ ದಿನಮಾನದಲ್ಲಿ ಅನ್ಯಾಯ ಆಗ್ತಕ್ಕಂಥದ್ದು ಕೂಡ ಇಲ್ಲಿ ಭಾಳ ಮುಖ್ಯವಾಗಿದೆ.
ಯಾರು CO?